ಒಂದು ಅಮೋಘವಾದಂತ ನಮ್ಮ ಎಲ್ಲ ಕಲಾ ರಸಿಕರಿಗೆ ಆನಂದವನ್ನ ಒಮ್ಮೆಲೆ ತುಂಬಿ ಬಂದಂತ ಒಂದು ವಿಡಿಯೋವನ್ನ ನೋಡ್ಕೊಂಡು ಬಂದ್ವಿ. ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮ್ಮೊಟ್ಟಿಗಿದ್ದು ನಮ್ಮನ್ನ ಮನೋರಂಜಿಸಿದಂತ ಎಲ್ಲ.
ನಮಸ್ಕಾರ ಕರ್ನಾಟಕ. ಇವತ್ತು ದಸರಾ ಚಲನಚಿತ್ರೋತ್ಸವ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಿಎಂ ಅವರು ಮತ್ತೆ ರಮೇಶ್ ಅರವಿಂದ್ ಅವರು ಒಂದಷ್ಟು ಕಲಾವಿದರು ಎಲ್ಲರೂ ಕೂತಿರೋ ಟೈಮಲ್ಲಿ ಡಿ ಬಾಸ್ ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಕೂಗಿ ಆರ್ಭಟ ಮಾಡಿದ್ರು. ಸಿಎಂ ಆ ಸೈಡ್ ಈ ಸೈಡ್ ಎಲ್ಲ ನೋಡ್ತಾ ಇದ್ರು. ಆ ರೇಂಜಲ್ಲಿ ಆರ್ಭಟ ಮಾಡಿದ್ದಾರೆ darshan fans. ಏನಕ್ಕಪ್ಪ ಅಂದ್ರೆ ದರ್ಶನ್ ಮೈಸೂರಿನವರು. ಈ ತರ ದೊಡ್ಡ ದೊಡ್ಡದು ಒಂದು ಕಾರ್ಯಕ್ರಮದಲ್ಲಿ ದರ್ಶನ್ ಭಾಗಿಯಾಗ್ತಿದ್ರು. ಆ ಒಂದು ಬೇಸರ ದರ್ಶನ್ ಅಭಿಮಾನಿಗಳಿಗೆ ಇವತ್ತಿದೆ. ನಾಳೆ ಏನಾಗುತ್ತೆ ಅಂದ್ರೆ, ನಾಳೆ ಕೂಡ ದರ್ಶನ್ ಅವರ ಜಾಮೀನಿನ ಅರ್ಜಿ ಕೂಡ ನಾಳೆ ಇದೆ. ನಾಳೆ ಅವರ ಪರವಾಗಿ ತೀರ್ಪು ಬರ್ಲಿ, ಹೊರಗಡೆ ಬರ್ಲಿ, ಈ ಒಂದು ಅಭಿಮಾನಿಗಳ ಬೇಸರನ ಸ್ವಲ್ಪ ದೂರ ಮಾಡ್ಲಿ ಅಂತ ಹೇಳ್ತಾ, ಮತ್ತೆ ಅವ್ರು ಬಂದಷ್ಟು ಸಡಗರ ಸಂಭ್ರಮ ಜಾಸ್ತಿನೇ ಇರುತ್ತೆ ಅಭಿಮಾನಿಗಳಿಗೆ. ಅವ್ರಿಗೂ ಒಂದು ಕೆಟ್ಟ ಗಳಿಗೆ ಅಂತಾನೆ ಹೇಳ್ಬೋದು. ಏನೋ ಒಂದು ಅಚಾತುರ್ಯ ಆಗೋಯ್ತು. ನಾಳೆ ಅವರಿಗೆ ಜಾಮೀನ್ ಸಿಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾಳೆ ಅಪ್ಡೇಟ್ನ ನಾನು ಮಾಡ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಇದ್ದಿದ್ರೆ ಇನ್ನೂ ಅದಕ್ಕೆ ವ್ಯಾಲ್ಯೂನೇ ಬೇರೆ. ಆ ಒಂದು ಅಭಿಮಾನಿಗಳ ಚೀರಾಟ ಇರ್ಲಿ, ಅದನ್ನ ತಡೆಯಕ್ಕೆ ಆಗ್ತಿರ್ಲಿಲ್ಲ, ಇನ್ನೂ ಹೆವಿ ಇರ್ತಿತ್ತು. ಈ ಮೈಸೂರು ಅಂದ್ಮೇಲೆ ದರ್ಶನಪ್ಪ ಅಂತ ನನಗೆ ಅನ್ನಿಸ್ತಿದೆ. ಯಾಕಂದ್ರೆ ಅವ್ರು ಅಲ್ಲೇ ಹುಟ್ಟಿ ಬೆಳೆದಿರೋರು. ಮೈಸೂರು ಅಂದ್ರೆ ಅಷ್ಟಿಷ್ಟ, ಅವ್ರ ಫಾರ್ಮ್ ಹೌಸ್ ಎಲ್ಲ ಇದೆ. ಮತ್ತೆ ಸ್ನೇಹಿತರೆ, ನಾಳೆ ದರ್ಶನ್ ಅವರಿಗೆ ಜಾಮೀನ್ ಸಿಗುತ್ತಾ ಇಲ್ವಾ ಅದನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಮತ್ತೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.